ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾನು ಉತ್ತರ ಕರ್ನಾಟಕದಾಗ ಮಾಡುವಂತಹ ಸ್ಪೆಷಲ್ ರೆಸಿಪಿ ಜವಾರಿ ಡೊಣ್ಣು ಮೆಣಸಿನ್ಕಾಯಿ ಪಲ್ಯ ಮಾಡಿ ತೋರಿಸ್ತೇನೆ ನಿಮಗೆ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ನು. ಇದರ ರಸ ಇದ್ರೆ ಸಾಕು ನೋಡ್ರಿ, ಇದೊಂದು ಪಲ್ಯ ಇದ್ರೆ ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಸೈ ನೋಡ್ರಿ. ಇವನ್ನು ಸ್ವಚ್ಛಗೆ ತೊಳ್ಕೊಂಡೇನಿ. ಇವಾಗ ಹುರಿಯೋನು. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಮೇಲೆಲ್ಲ ಬ್ಲಾಕ್ ಸ್ಪಾಟ್ ಬರಬೇಕು, ಆ ಥರ ಹುರಿಬೇಕು. ಹುರ್ಕೊಳ್ಳೋಣ. ಇಂಥ ಮೆಣಸಿನ್ಕಾಯಿ ಬೆಂಗಳೂರು ಮೈಸೂರಾಗ ಸಿಗೋದೇ ಇಲ್ಲರಿ. ನಮ್ಮ ಉತ್ತರ ಕರ್ನಾಟಕದಾಗ ಸ್ಪೆಷಲ್ ನೋಡ್ರಿ ಇದು. ಈಗ ಇದಕ್ಕೆ ಪದಾರ್ಥಗಳು ಶೇಂಗಾ ಕಾಳು, ಹುಣಸೆ ರಸ, ಗುರೆಳ್ಳು ಪುಡಿ, ಅರ್ಶಿಣ ಪುಡಿ, ಉಪ್ಪು, ಬೆಲ್ಲ, ಈರುಳ್ಳಿ ಇದೆಲ್ಲನೂ ರೆಡಿ ಮಾಡಿ ಇಟ್ಕೊಂಡೀನಿ. ನಾಲ್ಕು ಈರುಳ್ಳಿನ ದೊಡ್ಡ ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ. ಅದ್ರಾಗ ಎರಡು ಈರುಳ್ಳಿ ಹಾಕ್ತೀನಿ. ಸೈಡಿಗೆ ಶೇಂಗಾ ಕಾಳು ಹುರ್ಕೊಳಕತ್ತೀನಿ. ಈ ಸೈಡು ದೊಡ್ಡ ಮೆಣಸಿನ್ಕಾಯಿ ಹುರ್ಕೊಳೋನು. ಈ ಥರ ಆಗಿರ್ಬೇಕು ನೋಡ್ರಿ ಇವು ಹುರಿದಾಗ, ಅಂದ್ರೆ ಪಲ್ಯ ಭಾಳ ರುಚಿ ಬರ್ತತಿ. ಇವನು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಂಬಿಡೋನು. ಶೇಂಗಾ ಕಾಳು ಹುರಿದು ಆರಾಕಿಟ್ಟೇನಿ, ಅದನ್ನು ಪೌಡ್ರ್ ಮಾಡಿ ಸೈಡಿಗೆ ಇಟ್ಕೊಳೋನು. ಇವಾಗ ಸ್ಟಫಿಂಗಿಗೆ ಇದೇ ಬಾಳ್ಗೆಯೊಳಗೆ ಒಗ್ಗರಣೆ ಮಾಡೋನು ನೋಡ್ರಿ. ಇಷ್ಟು ಚಂದ ಹುರಿಬೇಕು ಇವನ್ನ. ಈಗ ದೊಡ್ಡ ಟೇಬಲ್ ಸ್ಪೂನ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕೋನು. ಎಣ್ಣೆ ಕಾಯಲಿ ಸ್ವಲ್ಪ. ಎಣ್ಣೆಗಾಯಿ ಅಂತ ಬಂದಿಂದ ಎಣ್ಣೆಗಾಯಿ ಅಂದರೆ ಎಣ್ಣೆಯೊಳಗೆ ಬೇಯಿಸುವಂಥ ಕಾಯಿ ಅಂತ ಅರ್ಥ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಟೇಬಲ್ ಸ್ಪೂನ್ಲಿ ಎರಡು ಸ್ಪೂನ್ ಹಾಕೇನಿ. ಎಣ್ಣೆ ಕಾಯಲಿ ಒಂದು ಕಾಲು ಸ್ಪೂನ್ ಸಾಸ್ವೆ ಹಾಕೋನು. ಸಾಸ್ವೆ ಚಟಪಟ ಅನ್ಲಿ ಒಂದು ಕಾಲು ಸ್ಪೂನ್ ಜೀರಿಗೆ ಹಾಕೋನು. ಜೀರಿಗೆ ಹಾಕ್ರಿ, ಇಲ್ಲಾಂದ್ರೆ ಜೀರಿಗೆ ಪೌಡ್ರ್ ಹಾಕ್ರಿ, ಎರಡರಾಗ ಒಂದು. ನೋಡಿರಿ ಇವಾಗ ಎರಡು ದೊಡ್ಡ ಈರುಳ್ಳಿ ಸಣ್ಣಗೆ ಹೆಚ್ಚಿದಂಥವು ಹಾಕೋಣ. ಇದು ಗ್ರೇವಿ ಆಗಬೇಕಲ್ಲ, ಈರುಳ್ಳಿ ಜಾಸ್ತಿ ಬೇಕು. ಇದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ಮೀಡಿಯಮ್ ಉರಿ ಇಟ್ಕೊಂಡು ಚೆಂದ ಫ್ರೈ ಮಾಡೋಣ. ನಾವಿವತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ, ಬ್ಯಾಳಿ ಪಲ್ಯ, ಇದ್ರ ಜೊತೆಗೆ ದೊಣ್ಣೆಗಾಯಿ ಮತ್ತು ಮೊಸರು ತೋರಿಸ್ತೇನೆ ಆನಂತರ ನಿಮಗೆ ಸರ್ವ್ ಮಾಡಿ. ಇವಾಗ ನೋಡಿರಿ, ಈರುಳ್ಳಿ ಹಸಿ ಸ್ಮೆಲ್ ಹೋಗೈತಿ, ಫಿಫ್ಟಿ ಪರ್ಸೆಂಟ್ ಚಂದ ಬೆಂದೈತಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು, ಕಾಲು ಸ್ಪೂನ್ ಅರ್ಶಿಣ ಪುಡಿ ಹಾಕೋನು, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸೀಕ್ರೆಟ್ ಪೌಡ್ರ್ ಆದಂಥ ಗುರೆಳ್ಳು ಪುಡಿ ಹಾಕೋನು. ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ರಸ, ಅದಕ್ಕೆ ತಕ್ಕಂಗೆ ಬೆಲ್ಲ, ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟೇ ಬೆಲ್ಲ ಹಾಕಬೇಕು. ಉತ್ತರ ಕರ್ನಾಟಕದ ಅಡಿಗೆ ಅಂದರೆ ಏನು ಕೇಳ್ತೀರಿ, ಉಪ್ಪು ಖಾರ ಹುಳಿ ಸಿಹಿ ಬಾಯಿ ಚಪ್ಪರಿಸ್ಕೊಂಡು ಊಟ ಮಾಡಬೇಕು, ಅಷ್ಟೊಂದು ಟೇಸ್ಟಾಗಿರ್ತೈತಿ. ಯಾರು ಉತ್ತರ ಕರ್ನಾಟಕದವರು ಅಲ್ಲ ಅವರು ನಿಮ್ಮ ಯಾರ್ದಾರು ಫ್ರೆಂಡ್ಸ್ ಮನೆಗಳಿದ್ರೆ ಉತ್ತರ ಕರ್ನಾಟಕದಾಗ ಒಂದು ಸಲ ರುಚಿ ನೋಡಿರಿ. ಇಲ್ಲ ಅಂದ್ರೆ ನೀವು ನಮ್ಮ ಬಸವೇಶ್ವರ ಖಾನಾವಳಿ ಅಂತ ಇರ್ತೈತೆ ನೋಡ್ರಿ, ಪಕ್ಕಾ ಉತ್ತರ ಕರ್ನಾಟಕದ ಊಟ ಸಿಗ್ತೈತಿ, ಉಂಡು ರುಚಿ ನೋಡ್ರಿ, ಪದೇ ಪದೇ ನೀವು ಇಷ್ಟಪಡ್ತೀರಿ. ಅಕಸ್ಮಾತ್ ಹುಬ್ಳಿಗೆ ಬಂದ್ರೆ ಚೆನ್ನಮ್ಮ ಸರ್ಕಲ್ನಾಗ ಬಸವೇಶ್ವರ ಖಾನಾವಳಿ ಐತಿ, ಒಂದು ಸಲ ಊಟ ಮಾಡಿರಿ, ರುಚಿ ನೋಡಿರಿ. ಇವಾಗ ನೋಡಿರಿ ಸ್ವಲ್ಪ ಕೊತ್ತಂಬರಿನೂ ಹಾಕ್ಯಾನಿ. ಇದನ್ನು ಸಣ್ಣ ಉರಿಯೊಳಗೆ ಚಂದ ಬೇಯಿಸ್ಕೋಬೇಕು. ಹುಳಿ ಬೆಲ್ಲ ಉಪ್ಪು ಎಲ್ಲ ಚಲೋ ಕುದಿಬೇಕಿದು, ಕುದ್ದು ರೆಡಿ ಆಗಬೇಕು. ಶೇಂಗಾ ಪೌಡ್ರ್ ಇನ್ನೂ ಹಾಕಿಲ್ಲ ನಾನೀಗ, ಲಾಸ್ಟಿಗೆ ಹಾಕ್ತೀನಿ. ಈಗ ಹಾಕಿಬಿಟ್ರೆ ತಳ ಹಿಡಿತತಿ ನೋಡಿರಿ. ಈಗ ಬೆಂದು ಒಗ್ಗರಣೆ ಸ್ಟಫಿಂಗ್ ರೆಡಿ ಆಯಿತು ಅಂದಾಗ ಶೇಂಗಾ ಪೌಡ್ರ್ ಹಾಕಬೇಕು. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತಕ್ಕೋಬೇಕು. ಈಗ ನೀರು ಹಾಕಬಾರ್ದು. ಎಲ್ಲರ ಟೂರು ಪಿಕ್ನಿಕ್ ಹೋದಾಗಂತೂ ರೊಟ್ಟಿ ಚಪಾತಿಗೆ ಏನು ಹೇಳ್ರಿ, ಇದೊಂದು ಪಲ್ಯ ಮೊಸರು ಇದ್ರೆ ನೋಡಿರಿ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಇದನ್ನು ತೆಗೆದಿಟ್ಕೊತೀನಿ. ಇನ್ನು ಸ್ಟಫಿಂಗ್ ತೋರಿಸ್ತೀನಿ. ಈ ಮೆಣಸಿನ್ಕಾಯಿ ಅತಿ ಖಾರ ಇದ್ರೆ ಸೆಂಟ್ರ್ನಾಗ ಓಪನ್ ಮಾಡಿ ಬೀಜ ತೆಗೆದುಬಿಡ್ರಿ. ಖಾರ ಇಲ್ಲ ನಾವು ಖಾರ ತಿಂತೇವೆ ಅಂತಂದ್ರೆ ಖಾರ ಪ್ರಿಯರಿಗೆ ಹಾಗೆ ಮಾಡ್ಕೊರಿ. ಈಗ ಸ್ಟಫಿಂಗ್ ತೋರಿಸ್ತೇನೆ ನೋಡ್ರಿ. ಒಂದು ದೊಡ್ಡ ಮೆಣಸಿನ್ಕಾಯಿ ತೊಗೊಂಡು ಸೆಂಟ್ರಿಗೆ ಹಿಂಗೆ ಓಪನ್ ಮಾಡಿ ಸಣ್ಣ ಸ್ಪೂನ್ಲೆ, ಅಂದ್ರೆ ಬಿಸಿ ಐತಿ ಇದು ಒಗ್ಗರಣೆ ಅದಕ್ಕೆ, ಇಲ್ಲಾಂದ್ರೆ ಆರಿತ್ತು ಅಂದ್ರೆ ಕೈಲೇ ತುಂಬ್ತಿದ್ದೆ. ಈ ಸ್ಪೂನ್ಲೆ ಈ ಥರ ದೊಡ್ಡ ಮೆಣಸಿನ್ಕಾಯಿಗೆ ಎಲ್ಲ ಮೆಣಸಿನ್ಕಾಯಿಗೂ ತುಂಬಬೇಕು. ಈ ಥರ ಓಪನ್ ಮಾಡಿದಾಗ ಒಳಗೆ ಬೀಜ ಕಾಣಿಸ್ತಾವೆ ನೋಡ್ರಿ. ನಿಮ್ಗೆ ಖಾರ ಖಾರ ತಿನ್ನೋಕೆ ಆಗಂಗಿಲ್ಲ ಅಂದ್ರೆ ಬೀಜ ತೆಗೆದು ಬಿಡ್ರಿ. ಖಾರ ತಿಂತೀನಿ ಅಂದ್ರೆ ಇರಲಿ, ನಾವು ಬೀಜ ತೆಗ್ದಿಲ್ಲ ಈ ಸಲ, ಮೀಡಿಯಮ್ ಖಾರ ಅದಾವ ಇವು, ತಿಂತೇವೆ ನಾವು. ಅತಿ ಖಾರ ಇದ್ರೆ ತೆಗಿತಿದ್ದೆ. ಈಗ ನೋಡ್ರಿ ಇವನ್ನೆಲ್ಲ ಸ್ಟಫಿಂಗ್ ಮಾಡಿ ಅದೇ ಬಾಳ್ಗೆಯೊಳಗೆ ಇಟ್ಕೊಂಡು ಗ್ಯಾಸ್ ಮ್ಯಾಗ ಇಡ್ತಾನೆ. ಈ ಗ್ಯಾಸ್ ಮ್ಯಾಗ ಇಟ್ಟಿಂದ ಮೀಡಿಯಮ್ಗಿಂತ ಸ್ವಲ್ಪ ಸ್ಲೋ ಫ್ಲೇಮ್ ಇಟ್ಟು ಒಂದು ನೀರು ಕುಡಿಯೋ ಒಂದು ಲೋಟದಿಂದ, ನೀರು ಕುಡಿತೇವಲ್ಲ ದೊಡ್ಡ ಲೋಟ, ಒಂದು ಲೋಟ ನೀರು ಹಾಕ್ತಾನಿಲ್ಲೇ. ಇದು ಬೇಯಬೇಕು, ಎರಡು ನಿಮಿಷ ಬೆಂದ್ರೆ ಸಾಕು. ಯಾಕಂದ್ರೆ ಹುರಿದು ಬಿಟ್ಟಿರ್ತೇವೆ, ಎರಡು ನಿಮಿಷ ಬೇಯಬೇಕು ಮತ್ತು ಅದಕ್ಕೆ ಗ್ರೇವಿ ಆಗಬೇಕಲ್ಲ. ಒಂದು ನೀರು ಕುಡಿಯೋ ಲೋಟದಿಂದ ಒಂದು ಲೋಟ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಉರಿ ಇಟ್ಟು ಕುದಿಯ ಹತ್ತಿಂದ ಸಣ್ಣ ಉರಿ ಇಟ್ಟು ಪ್ಲೇಟ್ ಮುಚ್ಚಿ ಮೇಲೆ ಒಂದು ಎರಡು ನಿಮಿಷ ಸಾಕು, ರೆಡಿ ಆಗಿಬಿಡ್ತೈತಿ. ಸೂಪರ್ ಟೇಸ್ಟಿ ಆದಂಥ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಎಣಗಾಯಿ ದೊಣ್ಣೆ ಮೆಣಸಿನಕಾಯಿ ಪಲ್ಯ ನೋಡ್ರಿ. ಈಗ ತೆಗೆದು ನೋಡೋಣ. ಒಂದು ಸಲ ಕೈಯಾಡಿಸಿದ್ದೆ ಈಗ ಆಗಲೇ, ಇದು ಎರಡನೇ ಸಲ ಬೆಂದು ಬಿಟ್ಟೈತೆ. ಎರಡು ನಿಮಿಷಕ್ಕೆ, ಒಂದು ನಿಮಿಷಕ್ಕೆ ಸ್ವಲ್ಪ ಕೈ ಆಡಿಸ್ಬೇಕು, ಎರಡು ನಿಮಿಷಕ್ಕೆ ಇದು ರೆಡಿ ಆಗಿಬಿಡ್ತು ನೋಡ್ರಿ. ಏನು ಸೂಪರಾಗಿ ಬಂದೈತಿ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಒಳ್ಳೆ ಘಮ ಘಮ ಅಂತತಿ. ಹೆಚ್ಚಿನ ಯಾವ ಮಸಾಲಾನೂ ಹಾಕಿಲ್ಲ, ಸಿಂಪಲ್ಲಾಗಿ ಎಣಗಾಯಿ ಸೂಪರ್ ಟೇಸ್ಟಿಯಾಗಿ ಬಂದೈತಿ. ಈಗ ನೋಡ್ರಿ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸೇನಿ, ಏನು ಸೂಪರ್ ಆಗೈತಿ. ಬರೀ ಬಾಯಲ್ಲೇ ತಿನ್ನಂಗಾಗೈತೆ ನೋಡ್ರಿ, ಅಷ್ಟೊಂದು ಟೇಸ್ಟಿಯಾಗಿ ಬಂದೈತಿ. ಇವತ್ತು ನಾವು ಬೆಳಗ್ಗೆ ರೊಟ್ಟಿ ಮಾಡ್ಕೊಂಡೀವಿ. ಆ ರೊಟ್ಟಿಗೆ ಪಲ್ಯ, ಬ್ಯಾಳಿ, ಮೊಸರು ಸರ್ವ್ ಮಾಡಿ ಒಂದು ಪ್ಲೇಟಿಗೆ ತೋರಿಸ್ತೇನೆ ನಿಮಗೀಗ. ನೋಡ್ರಿ ಪಲ್ಯ ಎಷ್ಟು ಚಂದ ಬಂದೈತಿ. ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ತಿಂತಾರೆ ನೋಡ್ರಿ, ಅಷ್ಟೊಂದು ಇಷ್ಟವಾದಂಥ ಪಲ್ಯ ಇದು. ಈಗ ನೋಡ್ರಿ ಬಿಸಿ ಬಿಸಿ ಜೋಳದ ರೊಟ್ಟಿ ಮಗಳು ಮಾಡ್ತಾ ಇದ್ದಾಳ. ದೊಣ್ಣೆಗಾಯಿ ಪಲ್ಯ ನಾನು ಮಾಡಿದೆ, ಮಗಳು ರೊಟ್ಟಿ ರೆಡಿ ಮಾಡತ್ತಾಳ. ಒಂದು ರೊಟ್ಟಿ ಬೇಯಿಸಿ ನಿಮಗೆ ತೋರಿಸ್ತೇನೆ ಎಷ್ಟು ಹೋಳ್ಗೆ ಹಂಗೆ ಮೆತ್ತಗೆ ಬಂದಾವ ಅಂಥೇಳಿ. ತಾಟಿಗೆ ಈಗ ಸರ್ವ್ ಮಾಡಿ ತೋರಿಸ್ತೇನೆ. ನಮ್ಮ ರೊಟ್ಟಿ ಊಟ ಎರಡೂ ಸೈಡ್ ಚಂದ ಬೇಯಿಸ್ಬೇಕು. ರೊಟ್ಟಿ ನೋಡ್ರಿ ಎಷ್ಟು ಸ್ಮೂತಾಗಿ ಬಂದೈತಿ ಅಂತ ತೋರಿಸ್ತೇನೆ ನಿಮ್ಗೆ. ಮೆತ್ತಗೆ ಹೂವಿನಂಗೆ ಬರ್ತೈತಿ. ಹೌದಾ, ಬಿಜಾಪುರ ಜೋಳದ ರೊಟ್ಟಿದು ನೋಡ್ರಿ ಎಷ್ಟು ಮಡಚರಿ ಅಷ್ಟು ಹೂವಿನಂಗೆ ಬರ್ತೈತಿ. ಈ ತಟ್ಟೆಗೀಗ ರೆಡಿ ಮಾಡಿದಂಥ ಜವಾರಿ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಜೊತೆಗೆ ಬೇಳೆ ಇರಲೇಬೇಕು, ಯಾಕಂದ್ರೆ ಇದು ಖಾರ ಇತ್ತಂದ್ರೆ ಬೇಳೆ ಮೊಸರು. ನಾವು ಈ ಪಲ್ಯ ಮಾಡಿದಾಗ ಯಾವಾಗಲೂ ಬೇಳೆ ಮೊಸರನ್ನ ಹಾಕೋದು. ನೋಡಿರಿ ಬೇಳೆ ಮೊಸರು ಇದ್ದು ಬಿಟ್ರೆ ಏನು ರೀ ಸೂಪರ್ ಟೇಸ್ಟಿ ಆದಂಥ ಒಂದು ರೊಟ್ಟಿ ತಟ್ಟೆ ರೆಡಿ ಆಯ್ತು ನೋಡಿರಿ. ನೀವು ಟ್ರೈ ಮಾಡಿರಿ ಈ ಥರ ಮಾಡ್ಕೊಂಡು ತಿನ್ನೋಕೆ. ಕಮೆಂಟ್ ಹಾಕ್ರಿ ಹೆಂಗೆ ಬಂದಿತ್ತು ಅಂತ. ಯಾರೆಲ್ಲ ನೋಡ್ತೀರಿ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.